Hello guys, welcome back to ಹಳ್ಳಿ ರುಚಿ ಅಮ್ಮನ ಅಡಿಗೆ ಯೂಟ್ಯೂಬ್ ಚಾನಲ್. ಇವತ್ತಿನ ರೆಸಿಪಿ ಬಂದುಬಿಟ್ಟು ಉತ್ತರ ಕರ್ನಾಟಕ ಸ್ಟೈಲ್ ಬದನೆಕಾಯಿ ಎಣ್ಗಾಯಿ. ಬದನೆಕಾಯಿ ಎಣ್ಗಾಯಿನ ಹೇಗೆ ಮಾಡ್ಕೋಬೋದು ತುಂಬ ಟೇಸ್ಟಿಯಾಗಿ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತಾ ಇದ್ದೀನಿ, ಬನ್ನಿ. ಸೊ ಮೊದಲಿಗೆ ಒಂದು ಪ್ಯಾನ್ ಇಟ್ಕೋಬೇಕು. ಫ್ರೈಯಿಂಗ್ ಪ್ಯಾನಲ್ಲಿ 1 ಕಪ್ ಆಗೋಷ್ಟು ನಾನು ಶೇಂಗಾನ ಹಾಕ್ಕೊಂಡಿದ್ದೀನಿ. ಸೊ ನೀವು ಜಾಸ್ತಿ ಶೇಂಗಾ ಹಾಕ್ಕೊಂಡಿರೋದ್ರಿಂದ ಜಾಸ್ತಿ ಕ್ವಾಂಟಿಟಿ ಮಾಡೋದಾದರೆ ಯೂಸ್ಫುಲ್ ಆಗುತ್ತೆ. ಸೊ 1 ಕಪ್ ಆಗೋಷ್ಟು ಶೇಂಗಾನ ಹಾಕ್ಕೊಂಡು ಅದಕ್ಕೆ ನಾನು ಒಂದೊಂದು ಸ್ಪೂನ್ ಆಗೋಷ್ಟು ಬಿಳಿ ಎಳ್ಳು ಮತ್ತು ಕರಿ ಎಳ್ಳನ್ನ ಹಾಕ್ಕೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಎಳ್ಳಿದೆ ಅದನ್ನು ಹಾಕ್ಕೊಳ್ಳಿ. ಇದೇನೆಂದರೆ ಶೇಂಗಾ ಮತ್ತು ಬಿಳಿ ಎಳ್ಳು ಇರುತ್ತಲ್ಲ, ಅದರಿಂದ ತುಂಬ ಟೇಸ್ಟ್ ಕೊಡುತ್ತೆ. ಸೊ ಮತ್ತು ನಾನಿಲ್ಲಿ ತೆಂಗಿನಕಾಯಿನ ಯೂಸ್ ಮಾಡ್ಕೊತಿಲ್ಲ, ಕೊಬ್ಬರಿನ ಯೂಸ್ ಮಾಡ್ಕೊತಿದ್ದೀನಿ. ಕೊಬ್ಬರಿಯಿಂದನೇ ಸ್ವಲ್ಪ ಎಣ್ಗಾಯಿಗೆ ಸ್ವಲ್ಪ ಟೇಸ್ಟ್ ಅನ್ನೋದು ಬರುತ್ತೆ. ಸೊ ಇದಿಷ್ಟು ಒಂದು ಮಸಾಲಕ್ಕೆ ಅಂದರೆ ಒಂದು ಇದಿಷ್ಟನ್ನು ಹುರ್ಕೊಂಡಿರ್ತೀವಲ್ಲ, ಇದಿಷ್ಟನ್ನು ಒಂದು ಸತಿ ಗ್ರೈಂಡ್ ಮಾಡ್ಕೊಂಬರ್ಬೇಕಾಗತ್ತೆ. ಸೊ ಮತ್ತೊಂದು ಮಸಾಲೆ ಇರುತ್ತೆ, ಅದಕ್ಕೆ ನಾವೇನು ಮಾಡ್ಕೋಬೇಕಂದ್ರೆ ಅದೇ ಪ್ಯಾನ್ಗೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಕೊಂಡು ಈ ಒಂದು ದೊಡ್ಡ ಈರುಳ್ಳಿನ ನಾನು ಉದ್ದುದ್ದಕ್ಕೆ ಕೊಚ್ಕೊಂಡಿದ್ದೆ. ಆ ಉದ್ದುದ್ದಕ್ಕೆ ಕೊಚ್ಕೊಂಡಿರೋ ಈರುಳ್ಳಿ ಮತ್ತು ಅರ್ಧ ಟೊಮೊಟೊ, ಹುಳಿ ಟೊಮೊಟೊ ಆದರೆ ಸ್ವಲ್ಪ ಸಾಕು, ಒಂದೇ ಹುಳಿ ಇಲ್ಲ ಅಂತ ಅಂದರೆ ಒಂದು ಟೊಮೊಟೊ ತೊಗೋಬೋದು. ಸೊ ನಾನಿಲ್ಲಿ ಹುಳಿ ಇಲ್ಲದೆ ಇರೋ ಟೊಮೊಟೊನ ತೊಗೊಂಡಿದ್ದೀನಿ, ಒಂದು ಟೊಮೊಟೊ. ಮತ್ತು ನಾನು ಶುಂಠಿ, ಬೆಳ್ಳುಳ್ಳಿ, ಜೀರಿಗೆ, ಕಾಳುಮೆಣಸು ಮತ್ತು ಕೊತ್ತಂಬರಿ ಬೀಜನ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಬೀಜ ಮತ್ತು ಜೀರಿಗೆನ ಒಂದೊಂದು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊಂಡ್ರೆ ಸಾಕು. ಮತ್ತು ಈ ಬೆಳ್ಳುಳ್ಳಿ ಮತ್ತು ಶುಂಠಿನ ಹೇಗಂದರೆ ಬೆಳ್ಳುಳ್ಳಿನ ಒಂದು 2-3 ಗೆಡ್ಡೆ ಹಾಕ್ಕೊಂಡ್ರೆ ಸಾಕಾಗುತ್ತೆ. ಶುಂಠಿನ 1 ಇಂಚ್ ಶುಂಠಿ ಹಾಕ್ಕೊಂಡ್ರೆ ಸಾಕು, ಜಾಸ್ತಿ ಹಾಕೋಬಾರ್ದು. ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಲಾಸ್ಟಿಗೆ ಗ್ಯಾಸ್ ಆಫ್ ಮಾಡಿದ್ಮೇಲೆ ಹಾಕ್ಕೊಂಡು ಇದನ್ನು ತಣ್ಣಗಾಗಕ್ಕೆ ಬಿಟ್ಟರೆ ಎರಡನೇ ಮಸಾಲ ಕೂಡ ರೆಡಿ ಆಗುತ್ತೆ. ಸೊ ನಾವು ಮಿಕ್ಸಿನ ಯೂಸ್ ಮಾಡ್ಕೊಳೋದಾದರೆ ಏನು ಮಾಡಬೇಕಂದ್ರೆ, ಫಸ್ಟಿಗೆ ನಾನು ಮಿಕ್ಸಿನ ಯೂಸ್ ಮಾಡೋದಾದರೆ ನಾನು ಫಸ್ಟಿಗೆ ಶೇಂಗಾ, ಎಳ್ಳು ಮತ್ತು ಕೊಬ್ಬರಿನ ಹಾಕ್ಕೊಂಡಿದ್ನಲ್ಲ, ಅದಿಷ್ಟನ್ನ ಒಂದ್ಸತಿ ಗ್ರೈಂಡ್ ಮಾಡ್ಕೊಬರ್ಬೇಕಾಗುತ್ತೆ. ತರಿ ತರಿಯಾಗಿ ನುಣ್ಣಗೆ ನೀರನ್ನ ಹಾಕದೆ ಗ್ರೈಂಡ್ ಮಾಡ್ಕೊಬರ್ಬೇಕಾಗುತ್ತೆ. ಮತ್ತೊಂದು ಸಲ ಆನಿಯನ್ನು, ಟೊಮೊಟೊ ಎಲ್ಲ ಹಾಕ್ಕೊಂಡಿದ್ನಲ್ಲ, ಅದನ್ನು ಕ್ಲೀನಾಗಿ ಸ್ವಲ್ಪ ನೀರು ಹಾಕಿದ್ರೂ ಅಡ್ಡಿಲ್ಲ, ಹಾಕದೇ ಇದ್ರೂ ನಡೆಯುತ್ತೆ. ಸೊ ಹಾಕದೇ ಇದ್ರೇ ಬೆಟರ್, ಯಾಕಂದರೆ ಟೊಮೊಟೊದಲ್ಲಿ ನೀರು ಬಿಟ್ಕೊಳತ್ತಲ್ಲ, ಮತ್ತು ನಾವು ಪೇಸ್ಟ್ನ ಕ್ಲೀನಾಗಿ ಕಲಿಸ್ಬೇಕಾದ್ರೆ ನೀರು ಬೇಡ, ಸ್ವಲ್ಪ ಗಟ್ಟಿ ಗಟ್ಟಿಯಾಗೇ ಇರಬೇಕು. ಸೊ ಇದನ್ನೆಲ್ಲ ಮಿಕ್ಸಿಲಿ ಹಾಕ್ಕೊಳೋದಾದರೆ ನಾವಿಲ್ಲಿ ಕಲ್ಲನ್ನ ಯೂಸ್ ಮಾಡಿರೋದ್ರಿಂದ ಎರಡನ್ನೂ ಒಟ್ಟಿಗೆ ಹಾಕ್ಕೊಂಡು ತಿರ್ಸ್ಕೊತಾ ಇದ್ದೀವಿ. ಸೊ ನೀವು ಆವಾಗ ಆಮೇಲೆ ಅದು ತಿರ್ಸಿಟ್ಟಾದಮೇಲೆ ಬದನೆಕಾಯಿ ಇರುತ್ತಲ್ಲ, ಸಣ್ಣ ಸಣ್ಣ ಬದನೆಕಾಯಿ, ಪಲ್ಯದ ಬದನೆಕಾಯಿ ಅಂತಲೇ ಸಿಗುತ್ತೆ. ಸೊ ಆ ಬದನೆಕಾಯಿನ ತಗೊಂಡು ಕರೆಕ್ಟಾಗಿ 4 ಭಾಗ ಮಾಡ್ಕೋಬೇಕಾಗುತ್ತೆ. ಸೊ ಈ ಬದನೆಕಾಯಿನ ಭಾಗ ಮಾಡ್ಕೋಬೇಕಾದ್ರೆ ನೋಡ್ಕೊಬಿಡಿ, ಹುಳ ಗಿಳ ಇದ್ದರೆ ಕ್ಲೀನಾಗಿ ನೋಡಿಕೊಂಡು ಭಾಗ ಮಾಡಿಕೊಂಡು ನೀರೊಳಗೆ ನೆನೆಸಿಟ್ರೆ ಆಯಿತು. ಆಮೇಲೆ ನಾವಿಲ್ಲಿ ಖಾರ ಮಾಡ್ಕೊ ಬಂದಿರ್ತೀವಲ್ಲ, ಆ ಖಾರಕ್ಕೆ ಸ್ವಲ್ಪ ಮಸಾಲ ಪೌಡರ್ ಇದ್ದರೆ ಸ್ವಲ್ಪ, ಆಮೇಲೆ ಮತ್ತೆ ಖಾರದ ಪುಡಿನ ಹಾಕೋಬೇಕಾಗುತ್ತೆ. ಮತ್ತು ಉಪ್ಪನ್ನ ನಾವಾಗ ಸ್ವಲ್ಪ ಹಾಕ್ಕೊಂಡಿದ್ದೆ, ಇನ್ನು ಸ್ವಲ್ಪ ಬೇಕಾದರೆ ಉಪ್ಪಿನ ಪುಡಿನ ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೊಂಡು ಅದೇನು ಮಾಡಿರ್ತೀವಲ್ಲ ಅದಷ್ಟು ಕ್ಲೀನಾಗಿ ಅದರೊಳಗಡೆ ತುಂಬಿಕೊಂಡು ಇಟ್ಕೋಬೇಕಾಗುತ್ತೆ. ನೋಡಿ, ಇಲ್ಲಿ ನಾನು ತುಂಬ್ತಾ ಇದ್ದೀನಲ್ಲ ಹಾಗೆ.
ಈ ತುಂಬ್ಕೊಂಡಿರೋದನ್ನ ನಾವು ಆಮೇಲೆ ಇದನ್ನು ಎಣ್ಣೆಯಲ್ಲಿ ಬೇಯಿಸಿದರೆ ಆಗೋಯಿತು. ಸೊ ಇದೆಲ್ಲ ಕೆಲಸ ನಾವು ಈ ರೀತಿ ಗ್ರೈಂಡ್ ಮಾಡ್ಕೊಬಂದು ಈ ಥರ ತುಂಬಲೇ ಇಟ್ಕೊಂಡ್ಬಿಟ್ರೆ 90% ಆಫ್ the job ಮುಗ್ದಂಗೆ. So next ಏನು ಮಾಡಬೇಕು ಅಂತ ಅಂದರೆ, ತುಂಬಿಟ್ಕೊಂಡು ಆದಮೇಲೆ ಒಂದು ಪ್ಯಾನಿಗೆ ಒಂದು 2ರಿಂದ 3 ಸ್ಪೂನ್ ಅಷ್ಟೇ ಆಯಿಲ್ ಹಾಕ್ಕೋಬೇಕು. ಯಾಕಂದರೆ ಜಾಸ್ತಿ ಆಯಿಲ್ ಹಾಕೋದ್ರಿಂದ ಕೊಬ್ಬರಿ ನಾವು ಯೂಸ್ ಮಾಡ್ಕೊಂಡಿರ್ತೀವಲ್ಲ, ಅದರಲ್ಲಿ ಎಣ್ಣೆ ಅಂಶ ಏನಿರುತ್ತೆ ಬೆಂದಾದಮೇಲೆ ತುಂಬ ತೇಲಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಜಿಡ್ ಜಿಡ್ಡು ಆಗೋದ್ರಿಂದ ತುಂಬ ಚೆನ್ನಾಗಿ ತಿನ್ನೋಕ್ಕೆ ಚೆನ್ನಾಗಲ್ಲ. ಅದಕ್ಕೋಸ್ಕರ 2ರಿಂದ 3 ಸ್ಪೂನ್ ಎಣ್ಣೆ ಹಾಕ್ಕೊಂಡ್ರೆ ಸಾಕು. ಮತ್ತು ಅದಕ್ಕೆ ನಾವು ಈರುಳ್ಳಿ ಸಣ್ಣ ಸಣ್ಣದಾಗಿ ಹೆಚ್ಕೊಂಡಿರ್ತೀವಿ. ಒಂದು ಸ್ವಲ್ಪ ಅರ್ಧ ಈರುಳ್ಳಿ ಸಣ್ಣದ್ರಲ್ಲಿ ಅರ್ಧ ಈರುಳ್ಳಿನ ಹಾಕ್ಕೊಂಡಿರ್ತೀವಿ. ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಈರುಳ್ಳಿನ ಹಾಕೊಂಡ ತಕ್ಷಣವೇ ನಾವೇನು ಇಲ್ಲಿ ತುಂಬ್ಕೊಂಡಿಟ್ಟಿರ್ತೀವಲ್ಲ ಬದನೆಕಾಯಿನ, ಅದನ್ನು ಕೂಡ ಹಾಕ್ಕೋಬೇಕಾಗುತ್ತೆ. ಆ ಬದನೆಕಾಯಿನ ಫುಲ್ ಬೇಯೋಕ್ಕಾಗಲ್ಲ ಎಣ್ಣೆಲಿ, ಅದನ್ನು ಸ್ವಲ್ಪ ನಾವು ಬಾಡೋದು ರೀತಿ ಎರಡು ಮಗ್ಲನ್ನು ತಿರ್ಸ್ಕೋಬೇಕಾಗತ್ತೆ. ಆಮೇಲೆ ನಾವಲ್ಲಿ ಗ್ರೈಂಡ್ ಮಾಡ್ಕೊಂಡಿದ್ವಲ್ಲ, ಆ ಗ್ರೈಂಡ್ ಮಾಡಿರೋದನ್ನ ಸ್ವಲ್ಪ ನೀರು ಹಾಕ್ಕೊಂಡ್ಬಿಟ್ಟು ಕ್ಲೀನಾಗಿ ಅದ್ರ ಮೇಲೆ ಹಾಕಿಬಿಟ್ಟು ಮತ್ತು ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟನ್ನ ಹಾಕ್ಕೊಂಡು ಅದನ್ನು ಮುಚ್ಚಿ ಇಡಬೇಕಾಗತ್ತೆ ಒಂದು 10 ಮಿನಿಟ್ಸು. 10 ಮಿನಿಟ್ಸ್ ಆದಮೇಲೆ ತೆಗೆದು ನೋಡಿಕೊಂಡು ಮುಚ್ಚಿ ಹಾಕೋಬೇಕಾಗತ್ತೆ. ಅಂದರೆ ಒಂದು ಸೈಡನ್ನ ಇನ್ನೊಂದು ಸೈಡಿಗೆ ತಿರುಗಿಸ್ಕೊಂಡು ಉಪ್ಪು ಖಾರ ಏನಾಗಿದೆ ಅಂತ ಅಂದ್ಬಿಟ್ಟು ನೋಡಿಕೊಂಡು ಬೇಕಾದರೆ ಹಾಕೋಬೇಕಾಗತ್ತೆ. ಆಲ್ಮೋಸ್ಟ್ ನಾವೇನು ಮಾಡಿರ್ತೀವಿ ಅಂದರೆ ಗ್ರೈಂಡ್ ಮಾಡ್ಕೊಂಡಿರ್ತೀವಲ್ಲ, ಆವಾಗ ನಾವು ಸಾಂಬಾರು ಪೌಡರು, ಉಪ್ಪು ಖಾರ ಎಲ್ಲ ಹಾಕ್ಕೊಂಡಿರೋದ್ರಿಂದ ಯಾವುದೇ ರೀತಿ ಉಪ್ಪು ಮತ್ತು ಖಾರ ಬೇಡ ಆಗಿರುತ್ತೆ. ಇನ್ನೊಂದು ಸ್ವಲ್ಪ ಏನಾದರೂ ಬೇಕಾದರೆ ನೋಡ್ಕೊಂಡು ಹಾಕಂದ್ರೆ ಮುಗೀತು. ನೆಕ್ಸ್ಟು ನೋಡಿ ಇಲ್ಲಿ ಬೇಯ್ತಾ ಇದೆ. ಸೊ ಏನಂದರೆ ಸ್ವಲ್ಪ ನಾವು ಜಾಸ್ತಿನೇ ನೀರು ಹಾಕೋಬೇಕಾಗತ್ತೆ, ಯಾಕಂದರೆ ಬದನೆಕಾಯಿ ಬೇಯೋದು ತುಂಬ ಲೇಟ್ ಆಗುತ್ತೆ. ನಾವು ಸಣ್ಣ ಸಣ್ಣದಾಗಿ ಕೊಚ್ಚಿದ್ರೆ ಅಡ್ಡಿಲ್ಲ, ನಾವು ಇಲ್ಲಿ ಫುಲ್ ದೊಡ್ಡ ಬದನೆಕಾಯಿನ ಇಟ್ಟಿರೋದ್ರಿಂದ ಲೇಟ್ ಆಗುತ್ತೆ. ಸೊ ನಾವೇನಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ಅದು ಬತ್ತಿ ಬತ್ತಿ ಕಮ್ಮಿಯಾಗಿ ಕ್ಲೀನಾಗಿ ಬೇಯುತ್ತೆ. ಸೊ ಇಷ್ಟೇ ಮುಗೀತು. ಅದಾದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುವಂಥ ಉತ್ತರ ಕರ್ನಾಟಕ ಸ್ಟೈಲು ಬದನೆಕಾಯಿ ಎಣ್ಗಾಯಿ ರೆಡಿ ಆಗುತ್ತೆ. ಈ ರೆಸಿಪಿ ನಿಮಗಿಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching. ಮುಂದಿನ ವೀಡಿಯೋದಲ್ಲಿ ಸಿಗೋಣ.